Hi, welcome back to my channel. ಮದುವೆಯಾದ ಒಂದೇ ವಾರಕ್ಕೆ ಅತ್ತೆ ನಿಮ್ಮ ಸಾಮಾನಿನ ತೂತಿಗೆ ಮಾಡೋದಕ್ಕೆ ಅವಕಾಶ ಕೊಡದಿದ್ದರೆ ನಿಮ್ಮ ಮಗಳಿಗೆ ಡೈವರ್ಸ್ ಕೊಡ್ತೀನಿ ಅಂತ ಹೆದರಿಸಿ ವರ್ಷಾನುಗಟ್ಟಲೆ ಅತ್ತೆಗೆ ಹೊಡೆದ ಅಳಿಯನ ಕತೆ. ಕತೆಯಂತೂ ತುಂಬಾನೇ ಚೆನ್ನಾಗಿದೆ. ಮೊದಲು ನೀವು ಏನ್ ಮಾಡಬೇಕು? ವಿಡಿಯೋಗೊಂದು ಲೈಕ್ ಕೊಡಬೇಕು. ಕೊಟ್ರಾ? ಸರಿ, ಹಾಗಿದ್ರೆ ಕತೆನ ಶುರು ಮಾಡೋಣ. ಡಿಗ್ರಿ ಪದವಿಯನ್ನು ಮುಗಿಸಿದ ಸಿಂಚನಾಗೆ ಮದುವೆ ಮಾಡುವುದಕ್ಕಂತ ಹುಡುಗನನ್ನ ಹುಡುಕ್ತಾ ಇದ್ರು. ಅಂತೂ ಇಂತೂ ಒಂದೊಳ್ಳೆ ಕೆಲಸ ಮಾಡುತ್ತಿರೋ ಹುಡುಗ ಸಿಕ್ಕೇ ಬಿಟ್ಟ. ಅವನ ಹೆಸರು ಅನಿರುದ್ಧ್ ಅಂತ. ಹೆಚ್ಚು ಕಡಿಮೆ ಎಂಟರಿಂದ ಹತ್ತು ಲಕ್ಷವನ್ನು ಖರ್ಚು ಮಾಡಿ ಅದ್ದೂರಿಯಾಗಿ ಮದುವೆ ಮಾಡಿಕೊಟ್ಟರು. ಅದು ಅಲ್ಲದೆ ಕ್ರೇಟಾ ಕಾರನ್ನು ಕೂಡ ಗಿಫ್ಟ್ ಆಗಿ ಕೊಟ್ಟರು. ಮದುವೆಯಾಗಿ ಒಂದು ವಾರ ಆದ್ಮೇಲೆ ಅನಿರುದ್ಧ್ ಪದೇ ಪದೇ ಅತ್ತೆ ಮನೆಗೆ ಹೋಗೋದಕ್ಕೆ ಶುರು ಮಾಡಿದ. ಅತ್ತೆಯಾಗಿರುವಂತಹ ಪರಿಮಳ ಅಳಿಯಂದ್ರೆ ಮಗಳು ಬಂದಿಲ್ವಾ ಅಂತ ಕೇಳಿದ್ಲು. ಅದಕ್ಕವನು ಇಲ್ಲ ಅತ್ತೆ, ಅವಳು ಬರೋದಿಲ್ಲ ಅಂತ ಹೇಳಿದ್ಲು, ಅದಕ್ಕೆ ನಾನೇ ಬಂದ್ಬಿಟ್ಟೆ ಅಂತ ಹೇಳಿದ. ಹೀಗೆ ಒಂದು ವಾರದ ತನಕ ಏನಾದರೂ ಒಂದು ನೆಪವೊಡ್ಡಿ ಅತ್ತೆ ಮನೆಗೆ ಬರ್ತಾ ಇದ್ದ. ಪರಿಮಳ ಅವನ ಹತ್ರ ಯಾಕಿನ್ನೂ ಕೆಲಸಕ್ಕೆ ಹೋಗಿಲ್ಲ ಅಂತ ಕೇಳಿದ್ರೆ, ಅತ್ತೆ ಒಂದರಿಂದ ಎರಡು ತಿಂಗಳ ತನಕ ಮದುವೆಗಂತ ರಜೆ ತಗೊಂಡಿದ್ದೇನೆ, ಹಾಗಾಗಿ ಹೋಗಿಲ್ಲ, ಇನ್ನೊಂದೆರಡು ತಿಂಗಳಾದ ಮೇಲೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ. ಆದರೆ ಪರಿಮಳಾಗೆ ಡೌಟ್ ಬರುವುದಕ್ಕೆ ಶುರುವಾಗುತ್ತೆ. ಆಗ ಪರಿಮಳ ಡೈರೆಕ್ಟ್ ಆಗಿ ಅಳಿಯನ ಹತ್ರ, ಅಳಿಯಂದ್ರೆ ಯಾಕೆ ನೀವು ಪ್ರತಿದಿನ ನಮ್ಮನೆಗೆ ಬರ್ತಾ ಇದ್ದೀರಾ, ಮನೆಯಲ್ಲೇನಾದರೂ ಸಮಸ್ಯೆಯಾಗಿದೆಯಾ ಅಂತ ಕೇಳಿದ್ಲು. ಅದಕ್ಕವನು ಅತ್ತೆ ಮಾವ ಎಲ್ಲಿ ಹೋದ್ರು ಅಂತ ಕೇಳ್ದ. ಅದಕ್ಕೆ ಪರಿಮಳ ಅವರು ಕೆಲಸಕ್ಕೆ ಹೋಗಿದ್ದಾರೆಯಂತ ಹೇಳಿದ್ಲು. ಆಗ ಅನಿರುದ್ಧ್ ಮನೆಯಲ್ಲಿ ಬೇರೆ ಯಾರೂ ಇಲ್ವಾ ಅಂತ ಕೇಳಿದ. ಇಲ್ಲ ಅಳಿಯಂದ್ರೆ ಯಾಕೆ ಇದನ್ನೆಲ್ಲ ಕೇಳ್ತಾ ಇದ್ದೀರಾ, ಏನಾದ್ರೂ ಹೇಳೋದಿದ್ಯಾ ಅಂತ ಕೇಳಿದ್ಲು. ಅದಕ್ಕೆ ಅನಿರುದ್ಧ್ ಹೇಳೋದಕ್ಕೆ ತುಂಬಾ ವಿಷಯವಿದೆ ಅತ್ತೆ, ನೀವು ಏನು ಸಹ ಅಂದುಕೊಳ್ಳಲ್ಲ ಅಂದ್ರೆ ಹೇಳ್ತೀನಿ ಅಂತ ಹೇಳಿದ. ಅದಕ್ಕೆ ಪರಿಮಳ ಅಳಿಯಂದ್ರೆ ಯಾವುದಕ್ಕೂ ಮುಜುಗರ ಪಡ್ಕೋಬೇಡಿ, ಧೈರ್ಯವಾಗಿ ಹೇಳಿ ಅಂತ ಹೇಳಿದ್ಲು. ಆಗ ಅನಿರುದ್ಧ್ ಹೇಳ್ತಾನೆ, ಅತ್ತೆ ನಿಮ್ಮ ಮಗಳು ನೋಡೋದಕ್ಕೆ ತುಂಬಾ ತೆಳ್ಳಗಿದ್ದಾಳೆ, ನಾನು ಅವಳಿಗೆ ಒಂದು ದಿನವೂ ಬಿಡದೆ ಒಂದು ವಾರದ ತನಕ ಚೆನ್ನಾಗಿ ಹೊಡೆದಿದ್ದೇನೆ, ಆದರೆ ನನಗೆ ಅವಳಿಂದ ಸಂಪೂರ್ಣವಾಗಿ ತೃಪ್ತಿ ಸಿಗ್ತಾ ಇಲ್ಲ. ನಿಮ್ಮ ಮಗಳಿಗಿಂತ ನೀವೇ ನೋಡೋದಕ್ಕೆ ಸಖತ್ ಆಗಿದ್ದೀರಾ, ಹಾಗಾಗಿ ನಿಮಗೆ ಒಂದು ಸಲ ಹೊಡಿಬೇಕಂತ ಆಸೆಯಾಗ್ತಿದೆ ಅತ್ತೆ ಅಂತ ಹೇಳಿದ. ಅಳಿಯ ಅನಿರುದ್ಧ್ ಮಾತನ್ನು ಕೇಳಿ ಪರಿಮಳಾಗೆ ಶಾಕ್ ಆಗಿ, ಅಳಿಯಂದ್ರೆ ಏನಂತ ಮಾತಾಡ್ತಾ ಇದ್ದೀರಾ?
ನಿಮಗೆ ಮೈಮೇಲೆ ಸ್ವಲ್ಪನಾದರೂ ಪ್ರಜ್ಞೆ ಇದೆಯಾ ಅಂತ ಕೇಳಿದ್ಲು. ಅದಕ್ಕೆ ಅನಿರುದ್ಧ್, ಅತ್ತೆ ಮೈಮೇಲೆ ಪ್ರಜ್ಞೆ ಇರೋದಕ್ಕೆ ಇದನ್ನು ಕೇಳ್ತಾ ಇರೋದು, ನನಗೆ ಅದೆಲ್ಲ ಗೊತ್ತಿಲ್ಲ, ನಿಮ್ಮ ಜೊತೆ ಒಂದ್ಸಲ ಆಟವಾಡಲೇಬೇಕು ಅಂತ ಹೇಳಿದ. ಅವಳಿಗೆ ಎಷ್ಟೇ ಕೋಪ ಬಂದರೂ ಸಮಾಧಾನವಾಗಿ, ಅಳಿಯಂದ್ರೆ ನನ್ನ ಮಗಳ ಜೀವನವನ್ನು ನಾನೇ ಹಾಳು ಮಾಡೋದಕ್ಕೆ ಇಷ್ಟಪಡಲ್ಲ, ನಾನು ನಿಮ್ಮತ್ತೆ, ನಾನು ನಿಮಗೆ ತಾಯಿಯ ಸಮಾನ, ಹಾಗಾಗಿ ನಿಮ್ಮ ಆಸೆನ ಈಡೇರಿಸುವುದಕ್ಕೆ ನನ್ನಿಂದಾಗಲ್ಲ ಅಂತ ಹೇಳಿದ್ಲು. ಆಗ ಅನಿರುದ್ಧ್ ಹೇಳ್ತಾನೆ, ಅತ್ತೆ ಒಮ್ಮೆ ಸರಿಯಾಗಿ ಯೋಚಿಸಿ, ಇಲ್ಲ ಅಂದ್ರೆ ನಿಮ್ಮ ಮಗಳ ಜೀವನವನ್ನು ನೀವೇ ಹಾಳು ಮಾಡಿದ ಹಾಗೆಯಾಗುತ್ತೆ ಅಂತ ಹೇಳಿದ. ಅದಕ್ಕೆ ಪರಿಮಳ, ಅದು ಹೇಗೆ ಸಾಧ್ಯ ಅಂತ ಕೇಳಿದ್ಲು. ಅದಕ್ಕವನು, ಅತ್ತೆ ನಿಮ್ಮ ಸಾಮಾನಿಗೆ ಮಾಡುವುದಕ್ಕೆ ಅವಕಾಶ ಕೊಡದಿದ್ರೆ ನಿಮ್ಮ ಮಗಳಿಗೆ ಇನ್ನೊಂದೇ ತಿಂಗಳಲ್ಲಿ ಡೈವರ್ಸ್ ಕೊಡ್ತೀನಿ ಅಂತ ಹೆದರಿಸಿದ. ಅನಿರುದ್ಧ್ ಮಾತನ್ನು ಕೇಳಿ ಪರಿಮಳ ಮುಖದಿಂದ ಬೆವರು ಕಿತ್ತು ಬರೋದಕ್ಕೆ ಶುರುವಾಯಿತು. ನಂತರ ಪರಿಮಳ ಅಳಿಯನ ಕಾಲಿಗೆ ಬಿದ್ದು, ಅಳಿಯಂದ್ರೆ ನಿಮಗೆ ದಮ್ಮಯ್ಯ ಅಂತೀನಿ, ಹಾಗಂತೂ ಮಾಡಲೇಬೇಡಿ, ನನಗಿರೋದೇ ಒಬ್ಬಳೇ ಮಗಳು, ಅವಳ ಜೀವನವನ್ನು ಹಾಳು ಮಾಡಬೇಡಿ ಅಂತ ಅಳೋದಕ್ಕೆ ಶುರು ಮಾಡಿದ್ಲು. ಆಗ ಅನಿರುದ್ಧ್ ಚೂರು ಸಹ ಕನಿಕರವಿಲ್ಲದೆ, ಅತ್ತೆ ನೀವು ಈ ರೀತಿ ಅಳೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ, ನಿಮ್ಮ ಮಗಳ ಜೀವನ ನೆಟ್ಟಗಾಗಿರಬೇಕಂದ್ರೆ ನೀವು ನನ್ನ ಜೊತೆ ಆಟವಾಡೋದಕ್ಕೆ ಒಪ್ಕೋಬೇಕು ಅಂತ ಹೇಳಿದ. ಪರಿಮಳ ಕಣ್ಣೀರಿಡುತ್ತಾ ಎಷ್ಟೇ ಬೇಡಿಕೊಂಡರೂ ಅನಿರುದ್ಧ್ ಮಾತ್ರ ಕೇಳಲೇ ಇಲ್ಲ. ಹೀಗೆ ಪರಿಮಳ ಅರ್ಧ ಗಂಟೆ ತನಕ ಅತ್ತು ಸರಿ ಅಳಿಯಂದ್ರೆ ನಿಮ್ಮ ಆಸೆನ ನಾನು ಈಡೇರಿಸ್ತೀನಿ, ಆದರೆ ಇವತ್ತೊಂದು ದಿನ ಮಾತ್ರ ಅಂತ ಹೇಳಿದ್ಲು. ಒಂದು ಸಲ ಮಾಡಿದವನಿಗೆ ಹತ್ತು ಸಲ ಮಾಡೋದೇನು ದೊಡ್ಡ ವಿಷಯವಲ್ಲ ಬಿಡಿ ಅಲ್ವಾ ಫ್ರೆಂಡ್ಸ್? ಅನಿರುದ್ಧ್ ಅದಕ್ಕೆ ಓಕೆ ಅತ್ತೆ ನೋಡೋಣ ಅಂತ ಹೇಳಿದ. ನಂತರ ಅನಿರುದ್ಧ್ ಏನ್ ಮಾಡ್ತಾನೆ ಅಂದರೆ, ಅತ್ತೆ ನಾನು ರೂಮೊಳಗೆ ಕಾಯ್ತಾ ಇರ್ತೀನಿ, ನೀವು ಬರುವಾಗ ಜ್ಯೂಸ್ ಮಾಡಿಕೊಂಡು ತಗೋ ಬನ್ನಿ, ನನಗೆ ತುಂಬಾನೇ ಸುಸ್ತಾಗಿದೆಯಂತ ಹೇಳ್ತಾನೆ. ಪರಿಮಳ ಸರಿ ಅಂತ ಹೇಳಿ ಅಡುಗೆ ಮನೆಗೆ ಹೋಗಿ ರುಚಿ ರುಚಿಯಾದ ಬನಾನಾ ಮಿಲ್ಕ್ ಶೇಕ್ ಮಾಡಿ ಅನಿರುದ್ಧ್ಗೆ ಕೊಡೋದಕ್ಕೆ ಹೋಗ್ತಾಳೆ. ಆಗ ಅನಿರುದ್ಧ್ ಪರಿಮಳ ಹತ್ರ ನೀವೇ ಕುಡಿಸಿ ಅಂತ ಹೇಳ್ತಾನೆ. ನಂತರ ಪರಿಮಳ ಅಳಿಯನಿಗೆ ಜ್ಯೂಸ್ ಕುಡಿಸಿ ಲೋಟ ಪಕ್ಕದಲ್ಲಿಡುವಾಗ ಅವನು ಆಕೆಯ ಸೊಂಟ ಹಿಡಿದು ಅವನ ತೊಡೆಯ ಮೇಲೆ ಕೂರಿಸಿಕೊಳ್ಳುತ್ತಾನೆ. ಪರಿಮಳಂಗೆ ಏನೋ ಒಂಥರ ಮುಜುಗರವಾಗುತ್ತೆ, ಆದರೆ ಮಗಳಿಗೋಸ್ಕರ ಅವಳ ಜೀವನಕ್ಕೋಸ್ಕರ ಎಲ್ಲವನ್ನೂ ಸಹಿಸಿಕೊಳ್ಳುತ್ತಾಳೆ. ಮೊದಲು ಇವನು ಏನ್ ಮಾಡ್ತಾನೆ ಅಂದರೆ, ಅವಳು ಹೇಗೂ ಸೀರೆ ಉಟ್ಕೊಂಡಿದ್ದಾಳಲ್ಲ, ಹಾಗಾಗಿ ಅವಳ ಬೆನ್ನನ್ನು ಸವರುತ್ತಾ ಮುತ್ತು ಕೊಡಕ್ಕೆ ಶುರು ಮಾಡ್ತಾನೆ. ಪಾಪ ಪರಿಮಳ, ಅವಳಿಗೆ ಎಷ್ಟು ಹಿಂಸೆ ಆಗಿರುತ್ತೋ ಏನೋ ಅಲ್ವಾ ಫ್ರೆಂಡ್ಸ್? ಹೀಗೆ ಸ್ವಲ್ಪ ಹೊತ್ತು ಅತ್ತೆಗೆ ಮುದ್ದು ಮಾಡಿ ಅತ್ತೆ ಹೊಡೆಯೋದಕ್ಕೆ ಶುರು ಮಾಡೋದ ಅಂತ ಕೇಳ್ತಾನೆ. ಅಲ್ಲ ಫ್ರೆಂಡ್ಸ್, ಒಂದು ವೇಳೆ ಪರಿಮಳ ಬೇಡ ಅಂದರೆ ಇವನು ಬಿಡ್ತಾನಾ ನೀವೇ ಹೇಳಿ? ಖಂಡಿತ ಬಿಡಲ್ಲ. ಇವನು ಬಂದಿರೋದೇ ಅತ್ತೆ ಜೊತೆ ಆಟವಾಡಬೇಕಂತ. ಮನೆಗೆ ಹೋಗುವಾಗ ಎಲ್ಲಾನು ಮುಗಿಸಿಕೊಂಡೇ ಹೋಗ್ತಾನೆ ಬಿಡಿ.
ಪರಿಮಳ ಹೂ ಅಂತ ತಲೆಯಾಡಿಸಿ ಬೇಗ ಮಾಡಿ ಅಂತಾಳೆ. ನಂತರ ಅನಿರುದ್ಧ್ ಅವಳನ್ನ ಪಕ್ಕಕ್ಕೆ ತಳ್ಳಿ ಅವಳ ಮೈಮೇಲಿರೋದನ್ನೆಲ್ಲ ತೆಗೆದು ಬಿಸಾಡಿ ಇವನ ಆಟಾನ ಶುರು ಮಾಡ್ತಾನೆ. ಸಿಂಚನ ತೆಳ್ಳಗಿರೋದ್ರಿಂದ ಅವಳಿಗೆ ಒಂದು ವಾರದ ತನಕ ಮಾಡಿದ್ರು ಇವನಿಗೆ ಮಜಾ ಸಿಕ್ಕಿರುವುದಿಲ್ಲ. ಅವಳಮ್ಮ ಪರಿಮಳ ತುಂಬಾನೇ ದಪ್ಪವಿರೋದ್ರಿಂದ ಇವನಿಗೊಳ್ಳೆ ಮಜಾ ಸಿಗುವುದಕ್ಕೆ ಶುರುವಾಗುತ್ತೆ. ಇವನು ಸಿಕ್ಕಿದ್ದೇ ಚಾನ್ಸ್ ಅಂತ ಬಿಡೋದೇ ಇಲ್ಲ. ಇವನಿಗೆ ಇಷ್ಟ ಬಂದ ರೀತಿಯಲ್ಲಿ ಹೊಡಿತಾನೇ ಇರ್ತಾನೆ. ಪರಿಮಳ ಬೇಡ ಬೇಡ ಸಾಕು ಅಂತ ಬೇಡ್ಕೊಂಡ್ರೂ ಇವನು ಬಿಡೋದೇ ಇಲ್ಲ. ಪಾಪ ಪರಿಮಳ ಅವಳ ಗಂಡನಿಂದನೂ ಆ ಥರ ಮಾಡಿಸಿಕೊಂಡಿಲ್ಲ ಅನ್ಸುತ್ತೆ. ಅಷ್ಟು ಪಾಪದ ಅತ್ತೆಗೆ ಅಂತಹ ಅಳಿಯ ಸಿಕ್ಕಿದ್ರೆ ದೇವರೇ ಗತಿ ಅಲ್ವಾ ಫ್ರೆಂಡ್ಸ್? ಪರಿಮಳಾಗೆ ಎಷ್ಟು ನೋವಾಗಿತ್ತು ಅಂದರೆ ಅನಿರುದ್ಧ್ ತುಪ್ಪ ಚೆಲ್ಲುವ ಕೊನೆಯ ಹಂತದಲ್ಲಿ ಅವಳು ಸ್ವಲ್ಪವೂ ಕೂಡ ಕೂಗಾಡದೆ ಪ್ರಜ್ಞೆ ತಪ್ಪಿ ಬಿದ್ದಿರುವ ಹಾಗೆ ಬಿದ್ದಿದ್ದರೂ ಇವನ ಆಟದ ಹೊಡೆತದಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಕೊನೆಯಲ್ಲಿ ಸಿಹಿ ಜೇನುತುಪ್ಪವನ್ನು ಅವಳ ಮುಖದ ಮೇಲೆಲ್ಲ ಚೆಲ್ಲಿ ಅಡುಗೆ ಮನೆ ಕಡೆ ಹೋಗಿ ಕುಡಿಯುವುದಕ್ಕೆ ಮಾಡಿಟ್ಟ ಬಾಳೆಹಣ್ಣಿನ ಮಿಲ್ಕ್ ಶೇಕನ್ನು ಹೊಟ್ಟೆ ತುಂಬ ಕುಡಿದು ಟಿವಿ ನೋಡೋದಕ್ಕೆ ಶುರು ಮಾಡ್ದ. ಪರಿಮಳಾಗೆ ನೋವಿನಿಂದ ನಿದ್ದೆಯೇ ಬಂದು ಬಿಟ್ಟಿತ್ತು. ಅವಳು ಎದ್ದೇಳೋವಾಗ ಮಧ್ಯಾಹ್ನ ಮೂರು ಗಂಟೆಯಾಗಿತ್ತು. ಅನಿರುದ್ಧ್ ಇದೇ ರೀತಿ ಅತ್ತೆಗೆ ಹೆದರಿಸಿ ವಾರಕ್ಕೆರಡು ಬಾರಿಯಾದರೂ ಬಂದು ಅತ್ತೆ ಜೊತೆ ಆಟವಾಡಿ ಹೋಗ್ತಿದ್ದ. ಫ್ರೆಂಡ್ಸ್, ಕತೆ ಹೇಗಿತ್ತು? ಚೆನ್ನಾಗಿತ್ತಲ್ವಾ? ಸರಿ, ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.